ಜಾಗದಲ್ಲಿ ನೀರನ್ನ ಯೂಸ್ ಮಾಡಂಗಿಲ್ಲ, ನೀರನ್ನ ಯೂಸ್ ಮಾಡ್ತಾ ಇದ್ದಾರೆ. ಅದು ಎರಡನೇ ಪ್ರಾಬ್ಲಮ್ಮು. ಮೂರನೇ ಪ್ರಾಬ್ಲಮ್ ಏನಾಯಿತು ಅಂತ ಹೇಳಿದ್ರೆ, ನಮಗೆ ಈ utility ಕೊಟ್ಟಾಗ ಇಲ್ಲಿ ಕುಬೇರ ಮೂಲೆ ಕಟ್ಟಾಯಿತು. ಮಾಡಿದ ಒಂದು ಕೆಲಸ ನಮಗೆ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದ್ದು ಮೂರು. ಒಂದೇ ಒಂದು ತಪ್ಪಿಂದ ಮೂರು ಪ್ರಾಬ್ಲಮ್ಗಳು ನಮಗೆ ಕ್ರಿಯೇಟ್ ಆಯಿತು. ಗುರುಭ್ಯೋ ನಮಃ. ಎಲ್ಲರಿಗೂ ನಿಮ್ಮ ವೆಂಕಟೇಶ್ ಗುರುಜಿಯ ನಮಸ್ಕಾರ. ವೀಕ್ಷಕರೇ, ಈ ದಿನ utility ಮನೆಗೆ utility ಮಾಡ್ಕೊತಾ ಇದ್ದಾರೆ. utility ಮಾಡ್ಕೊಂಡ್ರೆ ಮನೆಗೆ ಪ್ರಾಬ್ಲಮ್ಗಳು ಯಾವ ರೀತಿ ನೀವೇ ತಂದ್ಕೋತಾ ಇದ್ದೀರಾ? ಮನೆ ಡಿಸೈನು, ನಾವು ಮನೆಯಿಂದ ಹೊರಗಡೆ ಹೋಗ್ಬೇಕು, ನೋಡಬೇಕು, ಮನೆಯಿಂದ ವ್ಯೂ ತಗೋಬೇಕು, ನಮಗೆ ಫ್ರೆಶ್ ಗಾಳಿ ತಗೋಬೇಕು, utility ಕೂತ್ಕೊಂಡು ಕಾಫಿ ಕುಡಿಬೇಕು, ಈ ರೀತಿ ಆಸೆಗಳು. ಇದರಿಂದಾಗಿ ಏನು ಮಾಡ್ತಿದ್ದಾರೆ ಅಂದರೆ ಯುಟಿಲಿಟಿನ ಮಾಡ್ಕೊತಾ ಇದ್ದಾರೆ. utility ಮಾಡ್ಬೋದು, ಆದರೆ ವಾಸ್ತು ಪ್ರಕಾರ ಮಾಡಿದಾಗ ಅಲ್ಲಿ ಪ್ರಾಬ್ಲಮ್ಗಳಾಗಲ್ಲ, ಸಮಸ್ಯೆ ಆಗಲ್ಲ. ಈಗ ಏನಾಗ್ತಾಯಿದೆ ಅಂದರೆ utility ಮಾಡಿದಾಗ ಅಲ್ಲಿ ಪ್ರಾಬ್ಲಮ್ಗಳು ಕ್ರಿಯೇಟ್ ಆಗ್ತಾಯಿದೆ. ಯಾವ ರೀತಿ ಪ್ರಾಬ್ಲಮ್ಗಳು ಕ್ರಿಯೇಟ್ ಆಗ್ತಾಯಿದೆ ಅಲ್ಲಿ ಅಂತ ಹೇಳಿದ್ರೆ ನೋಡಿ, ತೋರಿಸ್ಕೊಡ್ತೀನಿ ಯಾವ ರೀತಿ ಪ್ರಾಬ್ಲಮ್ಗಳು ಕ್ರಿಯೇಟ್ ಮಾಡ್ಕೊತಾ ಇದೀವಿ. ನಮಗೆ ನಾವೇ ಇರೋದನ್ನ ನಾವು ಮನೇನ ದೋಷಯುಕ್ತವಾಗಿ ಮಾಡ್ಕೊತಾ ಇದೀವಿ. ನಮ್ಮ ಮನೇಲಿ ವಾಸ ಮಾಡ್ಕೊಂಡು ನೆಮ್ಮದಿಯಾಗಿ ಇರಬೇಕು ಅಂತ ಹೇಳಿದ್ರೆ ನಾವು ಡಿಸೈನು ನಮಗೆ ನಮ್ಮ ಆಸೆ ಆಕಾಂಕ್ಷೆಗಳನ್ನ ಈಡೇರಿಸ್ಕೊಳ್ಳೋಕ್ಕೋಸ್ಕರ utility ಅಂತ ಮಾಡಿಕೊಂಡು ಅಲ್ಲೇನಾಗ್ತಿದೆ ಸಮಸ್ಯೆ, ಪ್ರಾಬ್ಲಮ್ಗಳನ್ನ ನಾವು ತಂದ್ಕೊಳ್ತಾ ಇದೀವಿ. ಸ್ವತಃ ನಾವೇ ನಮ್ಮ ಸ್ವಯಂಕೃತವಾಗಿ ಮಾಡ್ಕೊತಾ ಇದೀವಿ. ಅಲ್ಲಿ utility ಮಾಡ್ಕೋಬೋದು, ನಮ್ಗೆ ವಾಸ್ತು ಪ್ರಕಾರವಾಗಿ ಮಾಡ್ಕೊಂಡಾಗ ಅಲ್ಲಿ ನಮಗೆ ಪ್ರಾಬ್ಲಮ್ಗಳು ಸಮಸ್ಯೆಗಳು ಆಗಲ್ಲ. ಯಾವ ರೀತಿ ಮಾಡ್ಕೋಬೇಕು ಅಂತ ತೋರಿಸ್ಕೊಡ್ತೀನಿ ನೋಡಿ ವೀಕ್ಷಕರೇ. ಫಸ್ಟ್ ಒಂದು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಇಲ್ಲಿ ಏನಾಗ್ತಾ ಇದೆ, ಫಸ್ಟ್ utility ಮಾಡ್ತಾ ಇರೋದು ಈಗ ಗ್ರೌಂಡ್ ಫ್ಲೋರ್ ಅಲ್ಲಿ ಬಂದಾಗ utility ಅಂತ ಮೊದಲು ಮಾಡ್ಕೊತಾ ಇದ್ದಾರೆ. ಎಲ್ಲಿ ಮಾಡ್ತಾ ಇದ್ದಾರೆ ಅಂದ್ರೆ ಇದು ನಾಲ್ಕು ಭಾಗ ಮಾಡೋಣ. ಅಡುಗೆ ಮನೆ, ಅಡುಗೆ ಮನೆಗೆ ಬಂದಾಗ ಇವ್ರು ಏನ್ ಮಾಡ್ತಾ ಇದಾರೆ, ಅಡುಗೆ ಮನೆಗೆ ಅಂತ ಯುಟಿಲಿಟಿನ ಕೊಡ್ತಾ ಇದಾರೆ. ಅಡುಗೆ ಮನೆಗೆ ಯುಟಿಲಿಟಿನ ಇಲ್ಲಿ ಏನ್ ಮಾಡ್ತಾ ಇದಾರೆ, ಇಲ್ಲಿ ಅದು ರಾಂಗ್ ರೂಟಲ್ಲಿ ಡೋರ್ ಓಪನ್ ಮಾಡ್ತಾ ಇದಾರೆ. ಆಕ್ಚುಲಿ ಇಲ್ಲಿ ಬರ್ಬೇಕು, ಡೋರ್ ಇಲ್ಲಿ ಬರ್ಬೇಕು, ಹೊರಗಡೆ ಬರೋಕ್ಕೆ ಯುಟಿಲಿಟಿನ ಹಿಂಗೆ ಕೊಡ್ಕೊತಾ ಇದಾರೆ. ಈ ರೀತಿ ಯುಟಿಲಿಟಿನ ಕೊಟ್ಕೊಳ್ತಾ ಇದಾರೆ. ಈ ರೀತಿ utility ಕೊಟ್ಕೊಂಡು ಇಲ್ಲೇ ಏನ್ ಮಾಡ್ತಾ ಇದಾರೆ, ನಮ್ಮ ಅಡುಗೆ ಮನೆ ಅಂದ್ರೆ ಈಸಿಯಾಗಿ ಬರಲಿ ಅಂತ ಹೇಳಿ ಇಲ್ಲಿ ವಾಷಿಂಗ್ ಮಿಷಿನು, ಆಮೇಲೆ ಪಾತ್ರೆ ವಾಶ್ ಮಾಡೋಕ್ಕೆ, ಈ ರೀತಿ ಬಟ್ಟೆ ಒಗೆಯೋಕ್ಕೆ ಎಲ್ಲ ಕೆಲಸಗಳನ್ನ ಮನೆಯಲ್ಲಿ ಮಾಡ್ಕೊಳ್ಳೋಕೆ ಅಂತ ಹೇಳ್ಬಿಟ್ಟು ಇಲ್ಲಿ ನೀರನ್ನ ಯೂಸ್ ಮಾಡೋಕ್ಕೆ ಟೋಟಲ್ ಆಗಿ ನೀರನ್ನ ಯೂಸ್ ಮಾಡ್ತಾ ಇದ್ದಾರೆ. ಅದು ಅಗ್ನಿ ಮೂಲೆಯಲ್ಲಿ. ಇಲ್ಲಿ ಫಸ್ಟ್ ಪ್ರಾಬ್ಲಮ್ ಆಗಿ ಸಮಸ್ಯೆ ಆಗಿದ್ದು utility ಅಂತ ಕೊಟ್ಟಿದ್ದು ಮೊದಲನೇ ಪ್ರಾಬ್ಲಮ್ ಸಮಸ್ಯೆ. ಎರಡನೇ ಪ್ರಾಬ್ಲಮ್ ಏನಾಗಿದೆ ಅಂತ ಹೇಳಿದ್ರೆ, ಈ ಜಾಗದಲ್ಲಿ ನೀರನ್ನ ಯೂಸ್ ಮಾಡಂಗಿಲ್ಲ, ನೀರನ್ನ ಯೂಸ್ ಮಾಡ್ತಾ ಇದ್ದಾರೆ. ಅದು ಎರಡನೇ ಪ್ರಾಬ್ಲಮ್ಮು. ಮೂರನೇ ಪ್ರಾಬ್ಲಮ್ ಏನಾಯ್ತು ಅಂತ ಹೇಳಿದ್ರೆ, ನಮಗೆ ಈ utility ಕೊಟ್ಟಾಗ ಇಲ್ಲಿ ಕುಬೇರ ಮೂಲೆ ಕಟ್ಟಾಯ್ತು.
ಮಾಡಿದ ಒಂದು ಕೆಲಸ ನಮಗೆ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದ್ದು 3. ಒಂದೇ ಒಂದು ತಪ್ಪಿಂದ 3 ಪ್ರಾಬ್ಲಮ್ಗಳು ನಮಗೆ ಕ್ರಿಯೇಟ್ ಆಯಿತು. ಈಗ ನೋಡಿ ಇಲ್ಲೇನಾಯ್ತು ಅಂತ ಹೇಳಿದ್ರೆ, ಈಗ ಹಿಂಗೆ ಎಕ್ಸ್ಟ್ರಾ ಹೇಳ್ಕೊಂಡ್ರಲ್ಲ, ಇದು ಒಂದು 3 ಅಡಿ 4 ಅಡಿ 5 ಎಷ್ಟೇ ಹೇಳಿ 1 ಅಡಿ ಹೇಳಿದ್ರು ಅದು ಎಕ್ಸ್ಟ್ರಾನೇ ಆಯಿತು. ಈಗೇನಾಯ್ತು, ಕುಬೇರ ಮೂಲೆ ಇದು ನೈಋತ್ಯ ಭಾಗ ಕಟ್ಟಾಯಿತು. ಕಟ್ಟಾದಾಗ ಏನಾಗುತ್ತೆ ನೋಡಿ, ಇಲ್ಲಿ ಪ್ರಾಬ್ಲಮ್ಗಳೇನಾಯ್ತು, ನೈಋತ್ಯ ಕಟ್ಟಾದಾಗ ಇಲ್ಲಿ ಹಾಸ್ಪಿಟ್ಲ್ ಖರ್ಚು, ಹಣ ವ್ಯಯ ನೀರಿನಂತೆ ಖರ್ಚಾಗಕ್ಕೆ ಸ್ಟಾರ್ಟ್ ಆಯಿತು. ಜೊತೆಗೆ ಏನಾಯ್ತು, ಇಲ್ಲಿ ಮನೆ ಯಜಮಾನಿಗೂ ಪ್ರಾಬ್ಲಮ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಈ ನೈಋತ್ಯ ಭಾಗ ಕಟ್ಟಾದಾಗ ಮನೆ ಯಜಮಾನಿಗೆ ಸಮಸ್ಯೆಗಳು, ಪ್ರಾಬ್ಲಮ್, ಆರೋಗ್ಯದ ಸಮಸ್ಯೆ ಈ ರೀತಿ ಆಗುತ್ತೆ. ಇಲ್ಲೂ ಅಷ್ಟೇ ಮನೆ ಯಜಮಾನಿಗೆ ಆರೋಗ್ಯ ಸಮಸ್ಯೆ ಆಗುತ್ತೆ. ಟೋಟಲಾಗಿ ಹಾಸ್ಪಿಟ್ಲ್ ಖರ್ಚು, ದುಡ್ಡು ಖರ್ಚುಗಳು ಇನ್ನು ನೀರಿನಂತೆ ಖರ್ಚಾಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇದೊಂದು ಕಾನ್ಸೆಪ್ಟಲ್ಲಿ ಮಾಡ್ತಾ ಇದ್ದಾರೆ, ಯುಟಿಲಿಟಿನ ಕೊಡ್ತಾ ಇದ್ದಾರೆ. utility ಕೊಟ್ಟು ಪ್ರಾಬ್ಲಮ್ಗಳನ್ನ ಸ್ವತಃವಾಗಿ ಕ್ರಿಯೇಟ್ನ ಮಾಡ್ಕೊಳ್ತಾ ಇದ್ದಾರೆ. ಆಮೇಲೆ ಇನ್ನೇನು ಮಾಡ್ತಾ ಇದ್ದಾರೆ ಈಗ, ನೆಕ್ಸ್ಟ್ ಬಂದು ಇದು ಕ್ಲೋಸ್ ಇಲ್ಲಿಗೆ, ಇದು ಅಡುಗೆ ಮನೆದು ಬಿಡಿ. ನೆಕ್ಸ್ಟಿಗೆ ಬಂದಾಗ ಏನಾಗ್ತಾ ಇದೆ ಅಂತಂದರೆ, ಇದು ಫಸ್ಟ್ ಫ್ಲೋರ್ ಒಂದು ಮನೆ ಮಾಡಿದ್ರು. ಫಸ್ಟ್ ಫ್ಲೋರಲ್ಲಿ ರೂಮ್ ಬಂತು. ರೂಮ್ ಬಂದಾಗ ಇದು ಮಾಸ್ಟರ್ ಬೆಡ್ರೂಮ್. ನಮಗೆ ಮಾಸ್ಟರ್ ಬೆಡ್ರೂಮಲ್ಲಿ ಏನು ಮಾಡ್ತಾ ಇದ್ದಾರೆ ಅಂತಂದರೆ, ನಮಗೆ utility ಬೇಕು ಅಂತೇಳಿ ಇಲ್ಲಿ ಕೊಡ್ತಾ ಇದ್ದಾರೆ. ಇಲ್ಲಿ utility ಕೊಟ್ಟರು, ಡೋರು ಕೊಟ್ಟರು. ಇಲ್ಲಿ ಬಂದು ಹೊರಗಡೆ ಇದೇನಾಯಿತು, ಅಗ್ನಿ ಮೂಲೆ ಕಟ್ಟಾಯಿತು, ನೈಋತ್ಯ ಮೂಲೆ ಬೆಳೀತು. ಅದಾದಮೇಲೆ ನಮಗೆ ಇಲ್ಲಿ ಮಾಸ್ಟರ್ ಬೆಡ್ರೂಮ್ ಅಂದರೆ ನೈಋತ್ಯ ಭಾಗ ಯಾವತ್ತು ನಮಗೆ ಕ್ಲೋಸ್ ಆಗಿರ್ಬೇಕು ಏರಿಯಾ. ನಮಗೆ ಈಶಾನ್ಯದಿಂದ ಬಂದಿದ್ದಂಥ ಪಾಸಿಟಿವ್ ಎನರ್ಜಿ ಇಲ್ಲಿ ನಮಗೆ ಸ್ಟಾಪ್ ಆಗಬೇಕು. ಇಲ್ಲೇನು ಮಾಡ್ತಾ ಇದ್ದಾರೆ, ನೀವು ಓಪನ್ ಮಾಡ್ಕೊಂಡು ಬಿಟ್ಕೊಂಡಾಗ ಏನಾಗುತ್ತೆ, ಪ್ರಾಬ್ಲಮ್ಸ್ ಕ್ರಿಯೇಟ್ ಮಾಡ್ಕೊಂಡು ನಮಗೆ ಎನರ್ಜಿ ನಿಲ್ಲಲ್ಲ, ಮನೆಯಲ್ಲಿ ಹಣಕಾಸಿಗೆ ತೊಂದರೆ ಆಗುತ್ತೆ, ಹಣಕಾಸು ನಿಲ್ಲಲ್ಲ. ಎಷ್ಟು ದುಡ್ಡು ಬರಲಿ, ಲಕ್ಷ ಬರಲಿ ಖಾಲಿ, 2 ಲಕ್ಷ ಬರಲಿ ಖಾಲಿ, ಎಷ್ಟು ಒಟ್ಟು ಟೋಟಲ್ ಆಗಿ 10,000 ಬರಲಿ, 1,000 ಬರಲಿ, 2,000 ಬರಲಿ, ಮನೆಗೆ ದುಡ್ಡು ಬರುತ್ತೆ, ಹಾಗೆ ಖಾಲಿ ಆಗುತ್ತೆ. ಇಲ್ಲ ಮನೆಗೆ ಬರೋ ಟೈಮಲ್ಲೇ ನಾನು ಅದ್ಮೇಲೆ ಕೊಟ್ಕೊಳ್ಬೇಕಾಗೋದು. ಆ ರೀತಿ ಪ್ರಾಬ್ಲಮ್ಗಳನ್ನ ಯುಟಿಲಿಟಿನ ಕೊಟ್ಕೊಂಡಾಗ ಪ್ರಾಬ್ಲಮ್ಗಳು ಆಗ್ತಾ ಇದೆ. ಇಲ್ಲಿ utility ಬೇಕೇ ಬೇಕು, ನಮಗೆ ಯುಟಿಲಿಟಿನ ಕೊಡಲೇಬೇಕು ಅಂತ ಹೇಳಿದ್ರೆ ಇವ್ರು ಯಾವ ರೀತಿ ಮಾಡ್ಕೋಬೋದು ಅಂತ ಹೇಳಿದ್ರೆ ಯುಟಿಲಿಟಿನ, ಈಗ ಇದೊಂದು ಮನೆ, ನಮಗೆ ಮನೆ ಬಂತು, utility ನಮಗೆ ಇಲ್ಲಿಗೆ ಬೇಕು ನಮಗೆ ಅಂತ ಹೇಳಿದ್ರು, ನಮ್ಗೆ ಯುಟಿಲಿಟಿನ ಕೂತ್ಕೊಳ್ಳೋಕ್ಕೆ ಜಾಗ ಸಪ್ರೇಟಾಗಿ ಬೇಕು ಅಂದಾಗ ಅವರು ಯುಟಿಲಿಟಿನ ಇಲ್ಲಿ ಕೊಡ್ಬೋದು, ಒಳಗಡೆಲೇ ಕೊಡಬೇಕು.
ಅರ್ಥ ಆಯ್ತಾ? ಇಲ್ಲಿ ಯುಟಿಲಿಟಿನ ಮನೆ ಈ ಏನು ಬರುತ್ತೆ ನಮ್ಮ ಮನೆ ಟೋಟಲ್ ಆಗಿ ಸ್ಕ್ವೇರಲ್ಲಿ ಇದ್ರೊಳಗಡೆನೆ ಇಲ್ಲಿ ಕೊಡ್ಬೋದು ಯುಟಿಲಿಟಿನ. ಇಲ್ಲಿ ಕೊಟ್ಕೊಂಡು ಗ್ಯಾಪ್ ಇಲ್ಲಿ ಕೂತ್ಕೊಂಡು ಅವರು ಇದು ಮಾಡ್ಕೊಬೋದು. ಅರ್ಥ ಆಯ್ತಾ? ಹಿಂಗೆ ಹೊರಗಡೆ ತಗೋಬಾರ್ದು. ನಮ್ಮ ಮನೆಯಿಂದ ಹೊರಗಡೆ ಬಂದಾಗ ಏನಾಗುತ್ತೆ, ಪ್ರಾಬ್ಲಮ್ಗಳು ಸಮಸ್ಯೆಗಳು ಕ್ರಿಯೇಟ್ ಆಗುತ್ತೆ. ಇಲ್ಲಿ ನಮಗೆ ಇಲ್ಲಿ ಈ ರೂಮ್ಗೆ utility ಅಂತ ಕೊಟ್ಟಾಯ್ತು, ಹೊರಗಡೆ ಸ್ಪೇಸ್ ಸಪ್ರೇಟ್ ಕೂರಕ್ಕೆ ಅಂತ ಮಾಡ್ಕೊಂಡಾಯ್ತು ರೂಮಲ್ಲಿ. ಇಲ್ಲಿ ಹೊರಗಡೆಗೆ ನಮಗೆ ಓಪನ್ ಕೊಡಬಾರ್ದು. ಇಲ್ಲಿ ನಮ್ಗೆ ಈ ರೂಮ್ ಓಪನ್ ಕೊಡ್ಬೋದು. ಇಲ್ಲಿ ನಮಗೆ ಕಿಟಕಿ ಇಡಬೇಕು, ನಮ್ಗೆ ಅಲ್ಲಿ ಹೊರಗಡೆಯಿಂದ ಗಾಳಿ ಬರಬೇಕು ಅಂತ ಹೇಳಿದ್ರೆ ಈ ಜಾಗದಲ್ಲಿ ಇಟ್ಕೊಬೋದು ಕಿಟಕಿನ ಅಷ್ಟೇ. ಈ ಜಾಗದಲ್ಲಿ ಒಂದು ಕಿಟಕಿ ಇಟ್ಕೊಬೋದು. ಈ ಜಾಗ ಕಿಟಕಿ ಇಟ್ಟು ಓಪನ್ ಕೊಟ್ಕೊಂಡಾಗ ಈ ಏರಿಯಾ ನಮ್ಗೆ ಸಿಗುತ್ತೆ. ಯುಟಿಲಿಟಿನೂ ಆಯಿತು, ವಾಸ್ತು ಪ್ರಕಾರ ಬಂತು, ನಮ್ಗೆ ಯಾವುದು ಮೂಲೆನೂ ಕಟ್ಟಾಗಿಲ್ಲ ನೋಡಿ. ಸೈಡ್ ಸೈಡ್ ಸಿಕ್ತು. ಇಲ್ಲಿ ಕಿಟಕಿ ಇಟ್ಟಾಯ್ತು. ಈ ಕಿಟಕಿ ಇಟ್ಟ ಕಿಟಕಿನ ಇದು ಕಟ್ಟಾಗಿದೆ ಅನ್ಕೊಳ್ತಾರೆ ಆಮೇಲೆ ಹತ್ಕೊಂಡು. ಈ ಕಿಟಕಿ ಇಟ್ಟಿದ್ದೀವಲ್ಲ, ಕಿಟಕಿ ಅಂದ್ರೆ ಗೋಡೆ ಡೈರೆಕ್ಟ್ ಸಮಕ್ಕೆ ಬರುತ್ತೆ ನಮಗೆ. ಈ ರೀತಿ ಯುಟಿಲಿಟಿನ ನಾವು ಮಾಡ್ಕೋಬಹುದು. ಅದಾದ್ಮೇಲೆ ಇನ್ನೊಂದು ಪ್ರಾಬ್ಲಮ್ಗಳ ಸಮಸ್ಯೆಗಳನ್ನ ಕ್ರಿಯೇಟ್ ಮಾಡ್ಕೊತಾ ಇದ್ದಾರೆ. utility ಅಂತ ಬಂದು ಮಾಡ್ಕೊಂಡು ಏನ್ ಮಾಡ್ತಿದ್ದಾರೆ, ಪೂರ್ವಕ್ಕೆ ಇಲ್ಲಿ utility ಕೊಟ್ಟು ಇದು ಸೇಮ್ ಪ್ರಾಬ್ಲಮ್ನೇ ಕ್ರಿಯೇಟ್ ಮಾಡ್ಕೊಳ್ತಾ ಇದೆ. ಇವ್ರು ಏನ್ ಮಾಡ್ತಾ ಇದ್ದಾರೆ, ನಮ್ಗೆ utility ಕೊಡ್ಬೇಕು, ನಾವು ಇದನ್ನ ನಮ್ಗೆ ಗಾಳಿ ಮುಂದೆ ನಿಂತ್ಕೋಬೇಕು ಮನೆ ಮುಂದೆ ಅಂತ ಹೇಳ್ಬಿಟ್ಟು ಒಂದು ಯುಟಿಲಿಟಿನ ಮಾಡ್ಕೊಂಡ್ರು. ಮನೆಯಿಂದ ಹೊರಗಡೆ ಬಂದ್ರು, ಇದು ಖಾಲಿ ಜಾಗನೇ ಬಂತು, ಇದು ಓಕೆ, ನೋ ಪ್ರಾಬ್ಲಮ್, ಸಮಸ್ಯೆ ಇಲ್ಲ, ಕರೆಕ್ಟಾಗಿ ಕೊಟ್ಟಿದ್ದಾರೆ. utility ಬೇಕು, ಸ್ಪೇಸಸ್ ಇದೆ, ಈಶಾನ್ಯ ಮೂಲೆ ಬೆಳಿಬೇಕು ಬೆಳಿಬೇಕು ಅಂತ ಬೆಳೆಸಿ ಒಂದು ಅರ್ಧ ಇಂಚು 1 ಇಂಚು ಬೆಳೆಸ್ಕೋಬೋದು. ಏನ್ ನಾವು ಬೆಳೆಸಿ ಒಂದು 10 ಅಡಿ ಬೆಳೆಸಿ ಅಂದ್ರೆ ಆಗೇನಾಗುತ್ತೆ ಹೇಳಿ ಪ್ರಾಬ್ಲಮ್ ನಮ್ಗೆ? ಈಶಾನ್ಯ ಬೆಳೀತು, ಆಗ್ನೇಯ ಕಟ್ಟಾಯ್ತು. ಅಂದ್ರೆ ಈಶಾನ್ಯ ಮೂಲೆಯಲ್ಲಿ ಭಾರ ಬೀಳ್ತು, ನಮ್ಗೆ ಇಲ್ಲಿ ಭಾರ ಬೀಳ್ಬಾರ್ದು, ಭಾರ ಬೀಳ್ತು, ಆಗ್ನೇಯದಲ್ಲಿ ಭಾರ ಲೆಸ್ ಆಯ್ತು. ನಮ್ಗೆ utility ಮಾಡ್ಕೋಬಹುದು, ಇದು ಸೂಕ್ತವಾದ ಸ್ಥಳ ಇದೆ, ನಮ್ಗೆ ಇಷ್ಟು ಮಾತ್ರ ತಗೋಬೇಡಿ ನಿಮ್ಮ ಮನೆಗೆ. ಮುಂದೆ ಆ ಡೋರ್ ಬರುತ್ತಲ್ಲ, ಡೋರಿಂದ ಒಂದು 10 ಅಡಿ ತಗೊಳ್ತಾರೆ, ಇನ್ನು ಬಾಕಿದೆಲ್ಲ ಬುಡ್ಕೊಳ್ತಾರೆ ಹಂಗೇನೆ. ಇದನ್ನು ನಮ್ಗೆ ಏನಾಗುತ್ತೆ ಅಂದಾಗ ತಲೆ ಮೇಲೆ ಭಾರ ಬಂದಂಗೆ. ಇದು ಬೆಳೆದಾಗ ಮನೆ ಮೂಲೆ ಕಟ್ಟಾಗುತ್ತೆ, ಇದನ್ನು ಕೈ ಮೂಲೆಗಳಾಗುತ್ತೆ, ಪ್ರಾಬ್ಲಮ್ಗಳು. ಇದನ್ನು ನಾವು ಸ್ವಯಂಕೃತವಾಗಿ ಈ ರೀತಿನೂ ಪ್ರಾಬ್ಲಮ್ಗಳನ್ನ ಮಾಡ್ಕೊತಾ ಇದೀವಿ utility. ಆಮೇಲೆ ಟೋಟಲ್ ಆಗಿ ಬೆಳೆಸ್ಕೊಂಡಾಗ ಇಲ್ಲಿ ನಾವು ಏನು ಮಾಡ್ಬೋದು, ನಮ್ಗೆ utility ಬೇಕೇ ಬೇಕು, ನಮಗೆ ಈಗ ಮುಂದೆ ಚೆನ್ನಾಗಿ ನೋಡಬೇಕು ಅಂದರೆ ಪೂರ್ತಿ ಮಾಡ್ಬೇಕು ನಾವಿಲ್ಲಿ. ಇದನ್ನ ಪೂರ್ತಿ ಕೊಟ್ಟು utility ಮಾಡಿ ಈ ಎಂಟ್ರಿ ಕೊಡ್ಬೋದು ಇಲ್ಲಿ ಹೊರಗಡೆ ನಮ್ಮ ಬರೋಕ್ಕೆ. ಇಲ್ಲಿ ಎಂಟ್ರಿ ತಗೊಳ್ಳಿ, ಫುಲ್ ಯುಟಿಲಿಟಿನ ಕೊಡಿ. ನೀವೇನೇ ಮಾಡಿದಾಗ್ಲೂ ನಮಗೆ ಕಟ್ ಮಾಡ್ಕೊಳಕ್ ಹೋಗ್ಬೇಡಿ, ಮನೇನ ಸ್ಕ್ವೇರ್ ಆಗಿರ್ಬೇಕು. ಈಗ ನಮ್ಗೆ ಎರಡು ಕಾಲು ಇದೆ ಅನ್ಕೊಳ್ಳಿ, ಎರಡು ಕಾಲು ಇದೆ, ಕರೆಕ್ಟಾಗಿ ನಡ್ಕೋತೈತೆ. ಒಂದು ಕಾಲು ಮುರಿದೋದ್ರೆ, ಕಟ್ಟಾದ್ರೆ ನಮಗೆ ಪ್ರಾಬ್ಲಮ್ಗಳು ಯಾವ ರೀತಿ ಆಗುತ್ತೆ ಅಂದರೆ ಕುಂಟ್ಕೊಂಡು ನಡಿಬೇಕು, ಬಲ ಸಿಗಲ್ಲ ನಮಗೆ. ಅರ್ಥ ಆಯ್ತಾ? ನಮ್ಮ ಕಾಲಿಲ್ಲ ಅಂದ್ರೆ ಬಲ ಸಿಗಲ್ವಲ್ಲ, ಅದೇ ರೀತಿ ಅಷ್ಟೇ ಇದು ಕಟ್ ಮಾಡ್ಬಿಟ್ಟು ಮಾಡಿದಾಗ ನಿಮ್ಮ ಮನೆಗೆ ಬಲ ಸಿಗಲ್ಲ, ಮನೇಲಿ ಅಭಿವೃದ್ಧಿ ಆಗುವಂಥದ್ದು ಕುಂಠಿತ ಆಗುತ್ತೆ. ನಾವ್ ಹೆಂಗೆ ಕುಂಟ್ಕೊಂಡು ಕಾಲಿಲ್ಲ ಅಂದಾಗ ಕುಂಟ್ಕೊಂಡು ನಡ್ಕೊಂಡು ಹೋಗ್ತೀವಲ್ಲ, ಅದೇ ರೀತಿ ನಿಮ್ಮ ಅಭಿವೃದ್ಧಿನೂ ಕುಂಠಿತ ಆಗುತ್ತೆ.
ಈ ರೀತಿ ನಮಗೆ ಯುಟಿಲಿಟಿಗಳನ್ನ ಕೊಟ್ಕೋಬೇಕು, ನೋಡಿ ವಾಸ್ತು ಪ್ರಕಾರ ಇದು ಮಾಡ್ಕೊಂಡು ಕೊಟ್ಕೋಬೋದು. ಈಗ ನಾವು ಏನು ಮಾಡ್ತಾ ಇದೀವಿ, ಇಲ್ಲಿ ಅಡುಗೆ ಮನೇಲಿ ನೀರನ್ನ ಯೂಸ್ ಮಾಡಬಾರ್ದು, utility ಕೊಡಬೇಡಿ, ಕ್ಯಾನ್ಸಲ್ ಮಾಡಿ ಅಂತ ಹೇಳಿದ್ರು ಎಷ್ಟು ಹೇಳಿದ್ರು ಕೇಳಲ್ಲ. ಇಂಜಿನಿಯರ್ಡ್ ಹಿಂಗೆ ಕೊಟ್ಟರು ಸ್ಕೆಚ್ ಅಂತ ಮಾಡ್ಕೊತಾ ಇದ್ದಾರೆ. ಅಲ್ಲಿ ನಾವು ಹೋದಾಗ ನಾವು ಇದು ಕ್ಯಾನ್ಸಲ್ ಮಾಡಿಸಿ ಕ್ಲೋಸ್ ಮಾಡಿಸಿ ಕ್ಲೋಸ್ ಮಾಡಿಸಿ ಬರ್ಬೇಕು. ಜೊತೆಗೆ ಇಲ್ಲಿ ನೀರನ್ನ ಯೂಸ್ ಮಾಡೋಂಗಿಲ್ಲ. ಇವ್ರೇನು ಮಾಡ್ತಾ ಇದ್ದಾರೆ, ಹೊಸದಾಗಿ ಮನೆ ಮಾಡಿದಾಗ ನೀರನ್ನ ಯೂಸ್ ಮಾಡ್ಕೊಂಡು ಏನಾಗುತ್ತೆ ನೋಡೋಣ ಅಂತ. ಅವಾಗ 1 ವರ್ಷ 2 ವರ್ಷ ಆದಮೇಲೆ ಪ್ರಾಬ್ಲಮ್ಗಳು ಬರೋಕೆ ಸ್ಟಾರ್ಟ್ ಆದಾಗ, ಹಾಸ್ಪಿಟ್ಲಿಗೆ ಬರೋಕೆ ಬಂದ ಸ್ಟಾರ್ಟ್ ಆದಾಗ ಏನೋ ದೋಷ ಆಗಿದೆಯಲ್ಲ, ಏನೋ ಸಮಸ್ಯೆ ಇದೆ ಅಂತ ನಮ್ಮ ಮನೇಲಿ ಅಂತ ಆಗ ಸರಿ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಾರೆ. ಅದನ್ನೇ ನಾವು ಹೇಳ್ತಾರೆ, ಪ್ರಾಬ್ಲಮ್ಮು ಆದಮೇಲೆ ಸರಿ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಪ್ರಾಬ್ಲಮ್ ಬರ್ದಂಗೆ ನಾವು ನೋಡ್ಕೊಂಡ್ರೆ ಉತ್ತಮ. ಅದಕ್ಕೆ ನಾವೇನು ಹೇಳ್ತೀವಿ ಅಂತ ಹೇಳಿದ್ರೆ, ಇಲ್ಲಿ ನೀರನ್ನ ಯೂಸ್ ಮಾಡಬೇಡಿ, ಯುಟಿಲಿಟಿನ ಕೊಟ್ಟು ನೀವು ನಿಮಗೆ ನೀವೇ ಪ್ರಾಬ್ಲಮ್ನ ತಂದ್ಕೋಬೇಡಿ ಅಂತ ಹೇಳೋದು. ಅದಕ್ಕೆ ನಾವು ನಿಮ್ಗೆ utility ಬೇಕು, ನಮಗೆ ಬಟ್ಟೆ ಬೇಕೆಲ್ಲ ಬೇಕೇ ಬೇಕು, ವಾಷಿಂಗ್ ಮಿಷಿನ್ ಇಡೋಕ್ಕೆ ಈಗ ಆಲ್ಮೋಸ್ಟ್ ಬೇಕೇ ಬೇಕು. ಅದಕ್ಕೆ ನಾವೇನು ಹೇಳ್ತೀವಿ ಅಂತ ಹೇಳಿದ್ರೆ, ವಾಯುವ್ಯ ಮೂಲೆಯಲ್ಲಿ ಇಲ್ಲಿ ತಗೊಳ್ಳಿ ನೀವು ಅಂತ ನಾವಿಲ್ಲಿ ಕೊಡ್ತೀವಿ. ಇಲ್ಲಿ ಪ್ರಾಬ್ಲಮ್ಗಳನ್ನ ಏನು ಮಾಡ್ಕೊತಾ ಇದ್ದಾರೆ, ಇಲ್ಲಿ ತಗೊಂಡಾಗ ಇವರು ನಮಗೆ ಒಂದು 40 ಅಡಿ ಉದ್ದ ಇದೆ ಮನೆ ಲೆಂತ್ ಅನ್ಕೊಳ್ಳೋಣ, ನಮ್ಗೊಂದು 10 ಅಡಿ ಸಾಕು. ಇವ್ರು ಏನು ಮಾಡ್ತಾರೆ, 10 ಅಡಿಗೆ ಮನೆ ಅಟ್ಯಾಚ್ ಮಾಡ್ಬಿಟ್ಟು ಹಿಂಗೆ ಇಲ್ಲಿ ಸೇರಿಸ್ಬಿಟ್ಟು ಇವು ಒಂದು 10 ಅಡಿ ಮಾಡ್ಕೊತಾ ಇದ್ದಾರೆ. ಇಲ್ಲಿ ಏನಾಯ್ತು, ಆಗ ವಾಯುವ್ಯ ಮೂಲೆ ಬೆಳೀತು ತಿಳ್ಕೊಳ್ಳಿ, ವಾಯುವ್ಯ ಮೂಲೆ ಬೆಳೀತು, ಈಶಾನ್ಯ ಮೂಲೆ ಕಟ್ಟಾಯ್ತು. ಇಲ್ಲಿ ಏನಾಗುತ್ತೆ, ಈ ಮನೆಗೆ ಹೊಸ ಮನೆ ಕಟ್ಕೊಂಡು ಹೋದ್ಮೇಲೆ ಸಾಲ ಆಗುವಂಥದ್ದು, ಬಡ್ಡಿ ಕಟ್ಟುವಂಥದ್ದು, ಈ ರೀತಿ ಪ್ರಾಬ್ಲಮ್ಗಳು ಸ್ಟಾರ್ಟ್ ಆಗ್ತಾ ಬರುತ್ತೆ. ಹಾಗೇನು ಅನ್ಕೊಳ್ಳೋದು, ಓ ಯಾವ್ದೋ ಕಣ್ದೃಷ್ಟಿ ಬಿದ್ದುಬಿಟ್ಟಿದೆ, ಹೊಸ ಮನೆ ಕಟ್ಟಿದೀವಿ ಅಂತಲ್ವಾ, ಕೆಟ್ಟ ಕೆಟ್ಟ ಕಣ್ಗಳು ನಮ್ಮ ಹೊಟ್ಟೆಯವ್ರಿಗೆ ಏನೋ ಆಗ್ಬಿಟ್ಟಿದೆ, ಸಮಸ್ಯೆ ಮಾಡಿದ್ದಾರೆ, ಹಾಗೆ ಹೀಗೆ ಅಂತ ಅನ್ಕೊಂತಾರೆ. ಕಣ್ದೃಷ್ಟಿ ಕೆಟ್ಟ ಪ್ರಾಬ್ಲಮ್ ಸಮಸ್ಯೆ ಸಹಜ ಹಾಗೆ ಆಗುತ್ತೆ, ಒಂದು 100ಕ್ಕೆ ಒಂದು 10% ಆಗುತ್ತೆ. ಅದಕ್ಕೆ ಪರಿಹಾರ ಮಾಡ್ಕೊ ಬಂದ್ರು ಆಮೇಲೆ ನೆಕ್ಸ್ಟ್ ಏನಾಗುತ್ತೆ, ಇದು ಈ ಮನೇಲಿ ಇದು ಪ್ರಾಬ್ಲಮ್ ಪರ್ಮನೆಂಟ್ ಆಗಿರ್ತದಲ್ಲ ಇದು ಸಮಸ್ಯೆ, ಈ ಸಮಸ್ಯೆ ಕಂಟಿನ್ಯೂಟಿ ಆಗ್ತಾ ಇರುತ್ತೆ ಅದು. ಅದಕ್ಕೆ ನಾವೇನು ಹೇಳೋದಂದ್ರೆ, ಇದು ನೀವು ಕಟ್ಟೋದಾದ್ರೆ ಪೂರ್ತಿ ಹಿಂಗೆ ಅಟ್ಯಾಚ್ ಮಾಡಿ ನಾವು ಮಾಡ್ತೀವಿ ಅನ್ನೋದ್ರೆ 40 ಅಡಿ ಇದ್ರೆ 30 ಅಡಿ ಇರಲಿ, 50 ಅಡಿ ಇರಲಿ, ಪೂರ್ತಿ ಅಟ್ಯಾಚ್ ಮಾಡಿ ತಗೋಬೇಕು. ನೀವು ಒಂದು 10 ಅಡಿ ತಗೋತೀರಾ, 5 ಅಡಿ ತಗೋತೀರಾ, 6 ಅಡಿ ತಗೋತೀರಾ, ಪೂರ್ತಿ ಹಂಗೆ ತಗೋಬೇಕು, ಸ್ಕ್ವಯರ್ ಕೊಡ್ಬೇಕು ನಮ್ಮ ಮನೆಗೆ. ಇಲ್ಲ ನನಗೆ 40 ಅಡಿ 50 ಅಡಿ ಜಾಸ್ತಿ ಆಯ್ತಪ್ಪ, ನನಗೆ ಒಂದು 10 ಅಡಿ ಒಂದು ಸ್ಕ್ವಯರ್ ಚಿಕ್ಕದಾಗೆ ಸಾಕು, ಇಲ್ಲಿ utility ಅಂದರೆ ಒಂದು ವಾಷಿಂಗ್ ಮಿಷಿನ್ ಇಡೋಕ್ಕೆ ಬಟ್ಟೆ ಒಗೆಯೋಕ್ಕೆ ಸಾಕು, ಪಾತ್ರೆ ಬೆಳಕುಗಳಿಗಿದ್ರೆ ಸಾಕು ಅಷ್ಟಕ್ಕೆ ಅಂತ ಹೇಳಿದ್ರೆ, ಇದನ್ನ ಮನೆನ ಗ್ಯಾಪ್ ಬಿಟ್ಟು ಈ ಮನೆಗೆ ಇಲ್ಲಿಗೆ ಗ್ಯಾಪ್ ಕೊಡಬೇಕು ನಮಗೆ. ಈ ಗ್ಯಾಪ್ ಬಿಟ್ಟು ಸಪ್ರೇಟೇ ಕಟ್ಟಬೇಕು, ಇದನ್ನ ಸಪ್ರೇಟ್ ನಾವು ಮನೆ ಮಾಡಬೇಕು. ಅಲ್ಲಿ ಇನ್ನೊಂದು ಟ್ವಿಸ್ಟ್ ಮಾಡ್ತಾ ಇದ್ದಾರೆ, ಇಲ್ಲಿ ಹೊರಗಡೆ ಕಾಂಪೌಂಡ್ ಬಂತು ನಮಗೆ, ಇಲ್ಲಿ ಕಾಂಪೌಂಡ್ ಬಂತು ಅನ್ಕೊಳ್ಳೋಣ. ಇಲ್ಲಿ ಏನು ಮಾಡ್ತಾ ಇದ್ದಾರೆ, ಈ ರೂಮ್ನ ಕಟ್ಟಿದಾಗ ಈ ಕಾಂಪೌಂಡ್ಗೆ ಅಂಟಿಸ್ಬಿಟ್ಟು ಆ ಜಾಗಕ್ಕೆ ಸ್ಟ್ರೈಟ್ ಮಾಡಿ ಅಲ್ಲಿ ತಗೋತಾ ಇದ್ದಾರೆ. ಅದೂ ದೋಷನೇ ನಮಗೆ. ಸಪ್ರೇಟ್ ಕಾಂಪೌಂಡ್ ಸಪ್ರೇಟ್ ಆಗಬೇಕು, ಈ ಮನೆನೇ ಸಪ್ರೇಟ್ ಆಗಬೇಕು. ಈ ಮನೆ ನಮ್ಗೆ ಹೆಂಗೆ ಸ್ಕ್ವೇರಾಗಿ ಸಪ್ರೇಟ್ ಕೊಡ್ತಾ ಇದೀವಿ, ಅದೇ ರೀತಿ ನೀವು utility ಇಲ್ಲಿ ಸಪ್ರೇಟ್ ಮಾಡಿದಾಗ ಇದು ಸಪ್ರೇಟ್ ಆಗಬೇಕು. ಇಲ್ಲ ನಮ್ಮ ಮನೆಗೆ ಅಂಟಿಸಿ ಕಟ್ತೀವಿ ಅಂತ ಹೇಳಿದ್ರೆ ಪೂರ್ತಿ ಕಟ್ಕೊಬೇಕಷ್ಟೇ.
ಈ ರೀತಿ ಇಲ್ಲಿ ನಾವು ನೀರನ್ನ ಯೂಸ್ ಮಾಡಿದಾಗ ನಮಗೆ ಹೆಚ್ಚು ಹೆಚ್ಚು ಹಣಕಾಸು ಬರೋಕ್ಕೆ ಅನುಕೂಲ ಆಗುತ್ತೆ. ಅದು ಒಳ್ಳೆ ರೀತಿಯಲ್ಲಿ ಪ್ರಾಬ್ಲಮ್ಗಳು ಆಗದ ರೀತಿ ನಾವು ನೋಡ್ಕೊಂಡು ನೀರನ್ನ ಯೂಸ್ ಮಾಡ್ಬೇಕು ಇಲ್ಲಿ, ಅಲ್ವಾ? ಈ ರೀತಿ ಪ್ರಾಬ್ಲಮ್ಗಳ ಸಮಸ್ಯೆಗಳಿದ್ರೆ ನೋಡ್ಕೊಳ್ಳಿ, ನೀವೇ ಮನೇಲಿ ರೆಡಿ ಮಾಡ್ಕೊಳ್ಳಿ. ಇಲ್ಲ ನಾವು ಹೊಸ ಮನೆ ಕಟ್ತಾ ಇದ್ದೀವಿ, ನಮಗೆ ಸಜೆಷನ್ ಬೇಕು ಅಂತ ಹೇಳಿದ್ರೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ, ನಾವು ನಿಮಗೆ ವಾಸ್ತು ಸಜೆಷನ್ ಕೊಡ್ತೀವಿ. ನಾವಿದೆಲ್ಲ ನಾವು ಏನು ಹೇಳೋದು ಅಂದರೆ ಸ್ಕೆಚಲ್ಲೇ ಸರಿ ಮಾಡ್ಕೊಂಬಿಟ್ರೆ ನಾವು ಫೌಂಡೇಶನ್ನೇ, ಆಗ ನಮಗೆ ಎಕ್ಸಲೆಂಟಾಗಿ ನೀವು ನೀಟಾಗಿ ಮನೆ ಕಟ್ಕೊಬೋದು. ಕಟ್ಟಿ ಹೊಡೆಯೋಕ್ಕಿಂತ ಕಟ್ಟಬೇಕಾದ್ರೇ ನಾವು ಚೆನ್ನಾಗಿ ನೋಡ್ಕೊಂಡು ಕಟ್ಕೊಂಡ್ಬಿಟ್ರೆ ವಾಸ್ತು ಪ್ರಕಾರ ಸಮಸ್ಯೆಗಳಾಗಲ್ಲ. ಇಲ್ಲಿ ಪ್ರಾಬ್ಲಮ್ಗಳು ನೀವು ಮನೆ ಮಾಲೀಕರು ಮಾಡ್ತಾ ಇದ್ದೀರಾ ಅಂತ ಹೇಳೋಕ್ಕೆ ನಾವು ಬರಲ್ಲ, ನೀವು ಹೇಳಿರ್ತೀರಾ, ಆದರೆ ನಿಮಗೇನೆ ಇವರು ಕೆಲಸ ಈಸಿ ಮಾಡ್ಕೊಳ್ಳೋಕ್ಕೆ ಮನೆ ಮಾಡೋ ಮೇಸ್ತ್ರಿ ಇಲ್ಲ ಕಾಂಟ್ರಾಕ್ಟ್ದಾರರು ಏನು ಮಾಡ್ತಾರೆ, ಅದೇ ಯಾಕೆ ಸರ್ ಒಂದು ಗಾಡಿ ವೇಸ್ಟು ಸುಮ್ಮನೆ ಎಕ್ಸೈಸ್ ಕಟ್ಬಿಡೋಣ ಏನಾಗಲ್ಲ ಬಿಡಿ ಸರ್ ಅಂತ ಅವ್ರ ಕೆಲಸ ಈಸಿ ಮಕ್ಕಳಿಗೆ ಮಾಡ್ತಾರೆ. ಅವ್ರ ಕೆಲಸ ಈಸಿ ಆಗುತ್ತೆ. ಮನೇಲಿ ಅವ್ರು ವಾಸ ಮಾಡೋದಿಲ್ವಲ್ಲ, ನೀವು ತಾನೇ ವಾಸ ಮಾಡೋದು. ನೀವು ವಾಸ ಮಾಡ್ಬೇಕಾದ್ರೆ ಇಲ್ಲ ನಾವು ವಾಸ ಮಾಡ್ಬೇಕಾದ್ರೆ ಪ್ರಾಬ್ಲಮ್ ಅನುಭವಿಸ್ಬೇಕಾಗಿರೋದು ನಾವು. ಮನೇಲಿ ನೆಮ್ಮದಿಯಾಗಿರ್ಬೇಕು, ನಾವು ನೆಮ್ಮದಿ ನಿದ್ದೆ ಮಾಡಬೇಕು, ಮನೇಲಿ ಹಾಯಾಗಿರ್ಬೇಕು ಅಂತ ಮನೆ ಕಟ್ಟೋದು. ಮನೇಲಿ ನಮಗೆ ನೆಮ್ಮದಿ ಇಲ್ಲ, ಹಾಯಾಗಿಲ್ಲ, ಮನೆಗೆ ಹೋದ್ರೇ ನೆಮ್ಮದಿ ಹಾಳಾಯ್ತೈತೆ ಅಂತ ಹೇಳಿದ್ರೆ ಏನು ಪ್ರಯೋಜನ ನಮಗೆ, ಅಲ್ವಾ? ಮನೆ ಕಟ್ಟಿ ಏನು ಪ್ರಯೋಜನ ಹೇಳಿ ಆಗ? ಅದಕ್ಕೆ ನಾವು ಹೇಳೋದು ನೆಮ್ಮದಿಯಾಗಿರ್ಬೇಕು, ಸುಖವಾಗಿ ಶಾಂತಿಯಿಂದ ಸಮೃದ್ಧಿ ಆಗಬೇಕು. ಈಗ ನಮ್ಮ ಮನೆ ಕಟ್ಟುವಾಗ ಸಾಲ ಆಗಿರ್ತದೆ, ಮನೆಗೆ ಒಂದು 50% ಜನ ಸಾಲ ಮಾಡ್ತಾರೆ, 50% ಜನ ಹಂಗೆ ಕ್ಯಾಶ್ ಮಾಡ್ಕೊಂಡು ಮನೆ ಕಟ್ಬೋದು. ಅದಕ್ಕೆ ನಾವೇನು ಮಾಡ್ತೀವಿ, ಮನೆ ಹೋದ್ಮೇಲೆ ಆದ್ರೂ ನಮಗೆ ಅಭಿವೃದ್ಧಿಯಾಗಿ ಆ ಮನೆಯಿಂದ ಒಳ್ಳೊಳ್ಳೆ ದಾರಿಗಳು ಸಿಕ್ಕಿ ಸಂಪಾದನೆಗೆ ನಾವು ಸಾಲ ಬೇಗ ತೀರ್ಸಂಗೆ ಅನುಕೂಲ ಆಗ್ಬೇಕಲ್ವಾ? ಇಲ್ಲ ಸಾಲಕ್ಕೆ ಸಾಲ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗತ್ತಾ? ಅದಕ್ಕೆ ನಿಮ್ಮದು ಮನೆ ಕಟ್ಟಬೇಕಾದ್ರೆ ಯಾರು ತಿಳಿದಿರೋರು ಇದ್ದರೆ ಅವ್ರು ವಾಸ್ತು ಕನ್ಸಲ್ಟೇಷನ್ ತಗೊಂಡು ಮನೆ ಕಟ್ಟಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ವೀಕ್ಷಕರೇ, ಇದೇ ರೀತಿ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿ. ನಿಮ್ಗೇನಾದರೂ ವಾಸ್ತು ಸಲಹೆ ಬೇಕು ಅಂತ ಹೇಳಿದ್ರೆ ನನ್ನ ನಂಬರ್ ಡಿಸ್ಪ್ಲೇ ಕೊಟ್ಟಿರ್ತೀನಿ, ನನ್ನ ಕಾಂಟ್ಯಾಕ್ಟ್ ಮಾಡಿ. ಆಮೇಲೆ ಸ್ಕೆಚ್ಚದು ಒಂದು ವೆರಿಫಿಕೇಷನ್ ಬೇಕು ಅಂದರೆ ನನ್ನ ವಾಟ್ಸಪ್ ನಂಬರ್ ಇದೇ ಇರುತ್ತೆ, ಇದಕ್ಕೆ ನೀವು ವಾಟ್ಸಪ್ಪಲ್ಲಿ ಕಳಿಸಿ, ನಾನು ಅದನ್ನ ನೋಡಿ ವೆರಿಫೈ ಮಾಡಿ ಕಳಿಸ್ತೀನಿ. ಮನೆಗೆ ಜಾಗ ನೋಡಿ ಅಂತ ಹೇಳಿದ್ರೆ ಬಂದು ನಾವು ಸೈಟ ವಿಸಿಟ್ ಮಾಡಿ ಕೊಡ್ತೀವಿ. ಒಳ್ಳೆಯದಾಗಲಿ ಎಲ್ಲರಿಗೂ, ನಮಸ್ಕಾರ.